ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗಾದೆಗಳ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥ ಕೂಡ ತಿಳ್ಕೊಳ್ಳೋಣ. ಮೊದಲನೆಯ ಗಾದೆ ನೋಡೋಣ ಬನ್ನಿ. ನಾಡಿ ನಿಂತ ಮೇಲೆ ಕಾಡು ಪಾಲು. ನಾಡಿ ನಿಂತ ಮೇಲೆ ಕಾಡು ಪಾಲು ಅಂತಂದರೆ ನಮ್ಮ ಉಸಿರು ಹೋದ ತಕ್ಷಣ ನಾವು ಕಾಡಿನ ಪಾಲಾಗ್ತೀವಿ. ನಮ್ಮ ಬಾಡಿ, ನಮ್ಮ ಶರೀರ ಅದಕ್ಕೆ ಬೆಲೆ ಇರೋದಿಲ್ಲ ಮತ್ತು ನಮ್ಮ ಆತ್ಮಕ್ಕೆ ಬೆಲೆ ಇರಲ್ಲ. ಶರೀರ ಇಲ್ಲ ಅಂತ, ಶರೀರದಿಂದ ಆತ್ಮ ಬೇರೆ ಆದಮೇಲೆ ಯಾವುದಕ್ಕೂ ಬೆಲೆ ಇರಲಿಲ್ಲ ಅಂತ ಹೇಳೋದಕ್ಕೆ ಈ ಗಾದೆ ಮಾತನ್ನು ಮಾಡಲಾಗಿದೆ. ಮುಂದಿನ ಗಾದೆ, ನಾಡಿಗೆ ಇಬ್ಬರು ಅರಸರಾದರೆ ಕೇಡು ಬಪ್ಪುದು ತಪ್ಪದು. ಒಂದು ನಾಡಿಗೆ ಇಬ್ಬರು ಅರಸರಾದರೆ ಕೇಡು ಬಪ್ಪುದು ತಪ್ಪುದು ಅಂದರೆ ಕೇಡಾಗುವುದು ತಪ್ಪದು. ಯಾಕೆ ಆ ಥರ ಹೇಳಿದ್ದಾರೆ ಅಂದರೆ, ಇಬ್ಬರು ಒಂದೇ ನಾಡಿಗಿದ್ರೆ ಅವ್ರ ಮಧ್ಯದಲ್ಲೇ ಜಗಳಗಳು, ಅವರು ಒಂದು ಒಬ್ರನ್ನೊಬ್ಬರು ಸಮಜಾಯಿಸ್ಕೊಳ್ಳೋದೇ ಸರಿ ಹೋಗ್ಬಿಡುತ್ತೆ. ಇವಾಗ ಹೆಂಗೆ ನಮ್ಮ ರಾಜಕೀಯದಲ್ಲಿ ನಾವು ನೋಡ್ತಾ ಇರ್ತೀವಲ್ವ, ಏನು ಒಂದು ರೀತಿಯಾಗಿ ಮುಂದಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಒಬ್ರ ಕಾಲು ಒಬ್ಬರು ಹೇಳ್ಕೊಂಡು ಏನೂ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ. ಬನ್ನಿ ಈಗ ಮುಂದಿನ ಗಾದೆಯನ್ನು ನೋಡೋಣ. ನಾಯಿ ಮುಟ್ಟಿದ ಗಡಿಗೆ ಮುಸುರೆಯಾದರೇನು ಮಡಿಯಾದರೇನು. ನಾಯಿ ಮುಟ್ಟಿದ ಒಂದು ಪಾತ್ರೆ ಅಥವಾ ಗಡಿಗೆ, ಅದು ಚೆನ್ನಾಗಿರುವಂಥ ಪಾತ್ರೆಯಾದರೂ ಒಂದೇ, ಮುಸುರೆಯ ಪಾತ್ರೆ ಆದರೂ ಒಂದೇ, ನಮಗೆ ಅದು ಉಪಯೋಗಕ್ಕೆ ಬಾರದು ಅಂತ ಈ ಗಾದೆ ಮಾತಿನ ಅರ್ಥ. ಅಂದರೆ ಕೆಟ್ಟದ್ದು ಯಾವುದು ಏನಾದರೂ ಆದಾಗ ಅಂಥದ್ದು ನಮಗೆ ತುಂಬ ಹಾನಿ ಮಾಡುತ್ತೆ, ಅದರಿಂದ ಏನೂ ಉಪಯೋಗವಾಗುವುದಿಲ್ಲ. ಕೆಟ್ಟ ಜನಗಳ ಜೊತೆಗೆ ನಾವು ಸಹವಾಸವನ್ನು ಮಾಡಬಾರ್ದು ಅಂತ ಈ ಗಾದೆ ಮಾತಿನ ಅರ್ಥ ಬರುತ್ತೆ. ಯಾವುದಪ್ಪ ಮುಂದಿನ ಗಾದೆ ನೋಡೋಣ ಬನ್ನಿ. ನೀರು ಇಳಿಯದ ಬಾಯಲ್ಲಿ ಕಡುಬು ತುರುಕಿದಂತೆ. ನೀರೇ ಇಳಿಯದ ಬಾಯಲ್ಲಿ ನೀವು ಕಡುಬನ್ನ ತುರುಕ್ಬಿಟ್ರೆ ಏನಾಗುತ್ತೆ, ಉಸಿರು ಕಟ್ಟುತ್ತೆ ಅಷ್ಟೇ. ಅದೇ ರೀತಿ ಕೆಲವು ಒಂದು ಇರುತ್ತೆ, ಒಬ್ಬೊಬ್ಬರಿಗೆ ಒಂದು ಮಗು ಆದರೂ ಆಗಲಿ ಓದೋದ್ರ ಬಗ್ಗೆ ಅಂತಲೇ ತಿಳ್ಕೊಳ್ಳಿ, ಆ ಮಗುಗೆ ಮಾಮೂಲಿಯಾಗೇ ಏನೂ ಅರ್ಥ ಆಗೋದಿಲ್ಲ. ಅಂದರೆ ಒಬ್ಬೊಬ್ರದ್ದು ಕೆಪಾಸಿಟಿ ಅಷ್ಟೇ ಅದು. ನಾವು ಎಷ್ಟೇ ಚೆನ್ನಾಗಿ ಎಷ್ಟೇ ಹೇಳ್ಕೊಟ್ರು ಅವರಿಗೆ ತಲೆಗೆ ಹೋಗೋದಿಲ್ಲ ಅಂತ ಈ ರೀತಿಯಾಗಿ ಅದು ಅವರದ್ದು ಒಂದು ಮೇಕ್ ಅಂತ ಹೇಳ್ತಾರಲ್ವ, ಅವ್ರು ಇರೋದೇ ಹಾಗೆ, ಅವರ ಬುದ್ಧಿಶಕ್ತಿ ಅಷ್ಟೇ, ಅದಕ್ಕೆ ಮೀರಿ ಅವರು ಏನು ಮಾಡೋದಕ್ಕೆ ಆಗಲ್ಲ ಅಂತ ಈ ಗಾದೆ ಮಾತಿನ ಒಳ ಅರ್ಥ. ಮುಂದಿನ ಗಾದೆ ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಪಕ್ಷಿಗೆ ಆಕಾಶವೇ ಬಲ, ಮತ್ಸ್ಯಕ್ಕೆ ನೀರೇ ಬಲ. ಪಕ್ಷಿಗೆ ಹೇಗೆ ಆಕಾಶದಲ್ಲಿದ್ದರೆ ಬಲ ಬರುತ್ತೋ ಅದೇ ರೀತಿ ಒಂದು ಮೀನಿಗೆ ನೀರಲ್ಲಿದ್ರೇ ಅದಕ್ಕೆ ತುಂಬ ಶಕ್ತಿ ಬರುತ್ತೆ. ಅದೇ ರೀತಿ ಅವರವರಿಗೆ ಅವರವರ ಜಾಗದಲ್ಲಿದ್ದಾಗ ಮಾತ್ರನೇ ಅದು ಆ ಶಕ್ತಿಯ ಅನ್ವಯಿಸುತ್ತೆ. ಬೇರೆ ಜಾಗಕ್ಕೆ ಹೋದರೆ ಆ ಶಕ್ತಿ ಅವರಿಗೆ ಕೆಲಸಕ್ಕೆ ಬಾರದು. ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಬುದ್ಧಿವಂತಿಕೆ ಇರುತ್ತೆ. ಆ ಕ್ಷೇತ್ರದಲ್ಲೇ ಅವರು ಮುಂದಕ್ಕೆ ಹೋಗಬೇಕು. ಅದು ಬಿಟ್ಟು ಅವ್ರಿಗಾಗದೇ ಇರುವಂಥ ಕ್ಷೇತ್ರದಲ್ಲಿ ಮುಂದೆ ಹೋಗೋಕ್ಕೋದ್ರೆ ಅವರು ಏನು ಸಕ್ಸಸ್ಫುಲ್ ಆಗೋದಿಲ್ಲ ಅಂತ ಈ ಗಾದೆ ಮಾತಿನ ಅರ್ಥ. ಈಗ ಬನ್ನಿ ಮುಂದಿನ ಗಾದೆ ನೋಡೋಣ. ಪಾಠದಲ್ಲಿ ಕಡಿಮೆಯಾದರೂ ಮಾತಿನಲ್ಲಿ ಕಡಿಮೆ ಇಲ್ಲ. ಕೆಲವರು ಓದೋದ್ರಲ್ಲಿ ಅಥವಾ ಏನಾದರೂ ಕೆಲಸ ಮಾಡೋದ್ರಲ್ಲಿ ಕಡಿಮೆ ಆಗ್ತಾರೆ ಹೊರತು ಮಾತಿನಲ್ಲಿ ಮಾತ್ರ ಕಡಿಮೆ ಮಾಡೋದೇ ಇಲ್ಲ. ತುಂಬಾ ಬಡಾಯಿ ಕೊಚ್ಕೋತಾರೆ, ಅವ್ರ ಬಗ್ಗೆ ಅವರು ತುಂಬ ಹೊಗಳ್ಕೋತಾರೆ. ಏನೂ ಬರೆದಿದ್ರು ಹೊಗಳೋದು ಮಾತ್ರ ತಪ್ಪಿದ್ದಿಲ್ಲ ಅವ್ರಿಗೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್.